ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ನಾಗರ ಪಂಚಮಿ ಹಬ್ಬವನ್ನು ಯಾಕೆ ಆಚರಿಸ್ತಾರೆ, ಅದರ ಹಿಂದಿನ ಕಾರಣಗಳೇನು, ಹಾಗೆ ಇದನ್ನು ಹೆಣ್ಣು ಮಕ್ಕಳ ಹಬ್ಬ ಎಂದು ಯಾಕೆ ಯಾತಕ್ಕಾಗಿ ಕರೀತಾರೆ, ಹಾಗೂ ಇದಕ್ಕೆ ಜನಪದದಲ್ಲಿ ಹಾಗೂ ಪುರಾಣದಲ್ಲಿ ಯಾವ ಯಾವ ಕತೆಗಳು ಇದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ನಾಗರ ಪಂಚಮಿಯು ಭಾರತದ ಹಲವಾರು ಭಾಗಗಳಲ್ಲಿ ಹಿಂದೂಗಳು ಆಚರಿಸಲ್ಪಡುವ ಒಂದು ಹಬ್ಬ. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿಯಂದು ಆಚರಿಸಲಾಗುತ್ತದೆ. ಈ ದಿನದಂದು ನಾಗದೇವತೆಯನ್ನು ಪೂಜಿಸಲಾಗುತ್ತದೆ. ಪೂಜೆಯ ಅಂಗವಾಗಿ ದೇವಸ್ಥಾನ ಹಾಗೂ ಹುತ್ತಗಳಿಗೆ ಭೇಟಿ ನೀಡಿ ಎಲ್ಲ ಕೆಡುಕುಗಳಿಂದ ತಮ್ಮನ್ನು ರಕ್ಷಿಸಲೆಂದು ಬೇಡಿಕೊಂಡು ಜನರು ಹಾಲು ಮತ್ತು ಬೆಳ್ಳಿ ಆಭರಣಗಳನ್ನು ಅರ್ಪಿಸುತ್ತಾರೆ. ಮತ್ತು ಈ ಹಬ್ಬವು ಅಣ್ಣ ತಂಗಿ ಇಬ್ಬರೂ ಸೇರಿ ಆಚರಿಸಲ್ಪಡುವ ಹಬ್ಬವೆಂದು ಪ್ರತೀತಿ ಇದೆ. ಇದು ಹಬ್ಬಗಳ ಸಾಲಿಗೆ ನಾಂದಿ ಹಾಡುತ್ತದೆ. ನಾಗರ ಪಂಚಮಿಯ ನಂತರ ರಕ್ಷಾಬಂಧನ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ, ದಸರಾ, ದೀಪಾವಳಿ ಹೀಗೆ ಹಬ್ಬಗಳು ಒಂದರ ಹಿಂದೊಂದರಂತೆ ಪ್ರಾರಂಭವಾಗುತ್ತದೆ. ನಾಗರ ಪಂಚಮಿಯನ್ನು ಭಾರತದ ಹಲವಾರು ಪ್ರಾಂತ್ಯಗಳಲ್ಲಿ ಆಚರಿಸಲಾಗುತ್ತದೆ. ಮಹಾರಾಷ್ಟ್ರದ ಬತ್ತೀಸಾ ಶಿರಾಳ ಎಂಬ ಗ್ರಾಮದಲ್ಲಿ ನಾಗರ ಪಂಚಮಿಯಂದು ಜೀವಂತ ಹಾವುಗಳನ್ನು ಪೂಜಿಸಲಾಗುತ್ತದೆ. ಈ ದಿನದಂದು ಹೆಣ್ಣು ಮಕ್ಕಳು ತಮ್ಮ ಸಹೋದರನ ಒಳಿತಿಗಾಗಿ ಹುತ್ತಕ್ಕೆ ಹಾಲನ್ನು ಎರೆದು ಪೂಜಿಸುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ಈ ಹಬ್ಬವನ್ನು 2 ದಿನಗಳ ಕಾಲ ಆಚರಿಸಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಎಲ್ಲ ಹಬ್ಬಗಳಿಗೆ ಮುನ್ನುಡಿಯಂತೆ ಬರುವ ಹಬ್ಬವೆಂದರೆ ಅದು ನಾಗರ ಪಂಚಮಿ. ಶ್ರಾವಣ ಶುದ್ಧ ಪಂಚಮಿಯಿಂದ ಆಚರಿಸಲ್ಪಡುವ ಈ ಹಬ್ಬ ಮುಂದೆ ಬರಲಿರುವ ಗಣೇಶ ಚತುರ್ಥಿ, ಕೃಷ್ಣ ಜನ್ಮಾಷ್ಟಮಿ, ನವರಾತ್ರಿ, ಊರಿನ ಎಲ್ಲ ಶುಭ ಜಾತ್ರೆಗಳಿಗೂ ಆಚರಣೆಯ ಮೊದಲ ಮೆಟ್ಟಿಲಾಗಿದೆ. ನಾಗರ ಪಂಚಮಿ ಸಂಬಂಧಿಸಿದಂತೆ ಜನಪದ ಮತ್ತು ಪುರಾಣದಲ್ಲಿ ಹಲವಾರು ಕಥೆಗಳಿವೆ. ಜನಪದ ಕಥೆಗಳ ಪ್ರಕಾರ ನಾಗರ ಪಂಚಮಿಯು ಬರುವುದು ಮುಂಗಾರಿನ ರಭಸದ ದಿನಗಳ ಮಧ್ಯೆ. ಈ ಕಾಲದ ಕೃಷಿ ಚಟುವಟಿಕೆಗಳು ಒಂದು ಹಂತ ತಲುಪಿರುತ್ತದೆ. ಈ ಕಾಲದಲ್ಲಿ ಕೀಟ, ಮಿಡತೆಗಳ ಹಾವಳಿ ಅಧಿಕವಾಗಿರುತ್ತದೆ ಹಾಗೂ ಫಸಲು ತಿನ್ನಲು ಬರುವ ಇಲಿಗಳ ಹಾವಳಿಗಂತೂ ಕೊರತೆ ಇರುವುದೇ ಇಲ್ಲ.
ರೈತನ ಫಸಲನ್ನು ಕಾಪಾಡುವುದು ಹಾವುಗಳು. ಇಲಿ ಕಪ್ಪೆಗಳ ಅತಿಯಾದ ಹಾವಳಿಯನ್ನು ನಿಯಂತ್ರಿಸುವ ನಾಗರನಿಗೆ ಪುಟ್ಟದೊಂದು ಧನ್ಯವಾದ ಹೇಳಲು ನಡೆಸುವ ಪೂಜೆಯೇ ಈ ನಾಗರ ಪೂಜೆ ಎಂದು ಹೇಳಬಹುದು. ಸ್ಕಂದ ಪುರಾಣದಲ್ಲಿ ನಾಗರ ಪಂಚಮಿಯ ಬಗ್ಗೆ ಕೆಲ ಮಾಹಿತಿಗಳು ಸಿಗುತ್ತವೆ. ಶ್ರೀಕೃಷ್ಣನ ಮಗನಾದ ಸಂಬನು ಶಿವಾಸುತ ಸುಬ್ರಹ್ಮಣ್ಯನಲ್ಲಿ ನಾಗರ ಪಂಚಮಿಯನ್ನು ಯಾಕೆ ಆಚರಿಸಲಾಗುತ್ತದೆ ಎಂದು ಪ್ರಶ್ನೆ ಕೇಳಿದಾಗ ಆತನು ಒಂದು ಕಥೆಯನ್ನು ಹೇಳುತ್ತಾನೆ. ಆ ಕಥೆ ಏನೆಂದು ಈಗ ತಿಳಿಯೋಣ ಬನ್ನಿ. ಹಿಂದೆ ದೇವಶ್ರವ್ಯ ಎಂಬ ಬ್ರಾಹ್ಮಣನೊಬ್ಬನಿಂದ ಆತನಿಗೆ 8 ಗಂಡು ಮಕ್ಕಳು ಹಾಗೂ ಒಬ್ಬಾಕೆ ಹೆಣ್ಣು ಮಗಳು ಇದ್ದರು. ಒಂದು ದಿನ ಗರುಡನಿಂದ ಎದುರಿಸಲ್ಪಟ್ಟ ನಾಗರ ಹಾವೊಂದು ಈ ಕನ್ನಿಕೆಯ ಬಳಿ ಬಂದು ಆಶ್ರಯವನ್ನು ಕೇಳುತ್ತದೆ. ಭಕ್ತಿಯಿಂದ ಕನ್ನಿಕೆ ಆ ನಾಗನಿಗೆ ಹಾಲು ಫಲವನ್ನು ಇಟ್ಟು ಭಕ್ತಿಯಿಂದ ಸಾಕುತ್ತಾಳೆ. ಇದಕ್ಕೆ ಪ್ರತಿಯಾಗಿ ಆ ನಾಗರವು ದಿನ ಪ್ರತಿದಿನ ಆಕೆಗೆ 1 ತೊಲ ಚಿನ್ನವನ್ನು ನೀಡುತ್ತಿರುತ್ತಿತ್ತು. ಹೀಗಿರಲು ಒಂದು ದಿನ 8 ಗಂಡು ಮಕ್ಕಳಲ್ಲಿ ಒಬ್ಬನು ತುಂಬ ಬಂಗಾರದ ಬೇಡಿಕೆಯನ್ನು ನಾಗನ ಮುಂದೆ ಇಟ್ಟನು, ಪೀಡಿಸಿದನು. ಕಾಲಿನಿಂದ ಒದೆಯಲು ಆರಂಭಿಸಿದನು. ಆಗ ಕೋಪಗೊಂಡ ನಾಗನು ಅವನು ಆ ಒಬ್ಬ ವ್ಯಕ್ತಿಯನ್ನಲ್ಲದೆ ಉಳಿದ 7 ಗಂಡು ಮಕ್ಕಳನ್ನು ಕಚ್ಚಿ ಸಾಯಿಸಿಬಿಡುತ್ತದೆ. ಇದರಿಂದ ಕೋಪಗೊಂಡ ಆ ಕನ್ನಿಕೆಯು ಆ ನಾಗರನನ್ನು ಶಪಿಸುತ್ತಾಳೆ ಹಾಗೂ ಬೈಯುತ್ತಾಳೆ. ನಿನ್ನನ್ನು ಸಾಕಿದ್ದೇ ನಾನು ಮಾಡಿದ ದೊಡ್ಡ ತಪ್ಪು ಎಂದು ಹೇಳುತ್ತಾಳೆ. ಆಗ ಆ ನಾಗರ ಹಾವು ಆ 8 ಮಂದಿಯಲ್ಲಿ ಒಬ್ಬನನ್ನು ಬದುಕಿಸುತ್ತದೆ. ಆಗ ಕನ್ನಿಕೆ ಮತ್ತು ಆ ಒಬ್ಬ ಬದುಕಿ ಉಳಿದ ಅಣ್ಣ ಇಬ್ಬರು ಸೇರಿ ನಾಗರ ಪಂಚಮಿಯನ್ನು ಆಚರಿಸುತ್ತಾರೆ. ಆ ದಿನದಂದು ನಾಗರಪಂಚಮಿ ಎಂದು ಆಚರಿಸಲ್ಪಡಲು ಶುರುವಾಯಿತು ಎಂದು ಹೇಳಲ್ಪಡುತ್ತದೆ.
ಈ ನಾಗರಪಂಚಮಿ ಹಬ್ಬವನ್ನು ಹೆಣ್ಣು ಮಕ್ಕಳ ಹಬ್ಬ ಎಂದು ಯಾತಕ್ಕಾಗಿ ಕರೆಯುತ್ತಾರೆ ಎಂದು ತಿಳಿಯೋಣ ಬನ್ನಿ. ಈ ನಾಗರ ಪಂಚಮಿಯ ಹಬ್ಬದ ಹಿಂದಿನ ದಿನದಂದು ನಾಗರನನ್ನು ತನ್ನ ಅಣ್ಣನ ಒಳಿತಿಗಾಗಿ ಒಬ್ಬ ತಂಗಿಯು ಪೂಜಿಸಿದರೆ ಅದಕ್ಕೆ ಅಣ್ಣನ ಶ್ರೇಯಸ್ಸು, ಅವನ ಆಯಸ್ಸು ಎಲ್ಲವೂ ವೃದ್ಧಿಯಾಗುತ್ತದೆ ಎಂದು ವಾಡಿಕೆ ಇದೆ. ಈ ಹಬ್ಬವು ಹೆಣ್ಣು ಮಕ್ಕಳು ಹೆಚ್ಚಾಗಿ ಆಚರಿಸಲ್ಪಡುವುದರಿಂದ ಇದನ್ನು ಹೆಣ್ಣು ಮಕ್ಕಳ ಹಬ್ಬ ಎಂದು ಕರೆಯುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಆಚರಿಸಲ್ಪಡುತ್ತದೆ ಎಂದರೆ ತಪ್ಪಾಗಲಾರದು. ಆ ದಿನದಂದು ಹೆಣ್ಣು ಮಕ್ಕಳು ಥರಥರದಾದ ಸಿಹಿಯಾದ ತಿನಿಸುಗಳನ್ನು ಮಾಡುತ್ತಾರೆ. ಈ ಸಣ್ಣ ಪ್ರಯತ್ನ ನಿಮಗೆ ಸ್ವಲ್ಪವಾದರೂ ಇಷ್ಟವಾದರೆ please share, comment ಮಾಡಿ.
Please like and
ನಿಮ್ಮ ಈ ಸಪೋರ್ಟಿಂದ ನಾವು ಇನ್ನೂ ವಿಡಿಯೋಗಳನ್ನು ಮಾಡಲು ಸಾಧ್ಯವಾಗುತ್ತದೆ. Thank you so much.